ನಮಸ್ತೆ ಎಲ್ಲರಿಗೂ. ಹಿಂದಿನ ವಿಡಿಯೋದಲ್ಲಿ ಅಫರ್ಮೇಷನ್ಸ್ ಅಂದ್ರೆ ಏನು ಅಂತ ಹೇಳ್ಬಿಟ್ಟು ನಾನು ತಿಳಿಸ್ಕೊಟ್ಟಿದ್ದೆ. ಸೊ ಇವತ್ತಿನ ವಿಡಿಯೋದಲ್ಲಿ ಆ ಒಂದು ಅಫರ್ಮೇಷನ್ ನಿಮ್ಮ ಒಂದು ಮೆದುಳಿನಲ್ಲಿ ಹೇಗೆ ಕೆಲಸ ಮಾಡುತ್ತೆ ಮತ್ತು ನೀವು ಪ್ರತಿದಿನ ಅದನ್ನ ರಿಪೀಟ್ ಮಾಡ್ತಾ ಹೋದ್ರೆ ಯಾವ ರೀತಿ ನಿಮ್ಮ ಒಂದು ಲೈಫಲ್ಲಿ ಚೇಂಜಸ್ ಆಗುತ್ತೆ ಅಂತ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ನನ್ನ ಹೆಸರು ಡಾಕ್ಟರ್ ವರ್ಣಿಕಾ GN. ನಾನು Ayurvedic doctor, Reiki master, tarot card reader ಮತ್ತು life coach. ಹಾಗಾದ್ರೆ ಬನ್ನಿ ಇವತ್ತಿನ ವಿಡಿಯೋವನ್ನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸೊ that ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳು ನಿಮ್ಮ ಒಂದು ಹೋಮ್ ಪೇಜಲ್ಲಿ ಬರ್ತಾ ಹೋಗುತ್ತೆ. ಆ್ಯಂಡ್ ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ಅವ್ರಿಗೆಲ್ಲರಿಗೂ ಕೂಡ ತುಂಬಾನೇ ಧನ್ಯವಾದಗಳು. ಹಾಗಾದ್ರೆ ಬನ್ನಿ ಇವತ್ತಿನ ವಿಡಿಯೋವನ್ನ ಸ್ಟಾರ್ಟ್ ಮಾಡೋಣ. ನಮ್ಮ ಮೆದುಳು ಅಂತ ಅಂದ್ರೆ ನ್ಯೂರೋಪ್ಲಾಸ್ಟಿಕ್ ಅಂದ್ರೆ ನಮ್ಮ ಒಂದು ಯಾವುದೇ ವಯಸ್ಸಿನಲ್ಲಾದ್ರೂ ಪರವಾಗಿಲ್ಲ, ಅಂದ್ರೆ ನಾವು ಸಣ್ಣವರಾಗಿರ್ಬೋದು ಅಥವಾ ದೊಡ್ಡವರಾಗಿರ್ಬೋದು, ಯಾವುದೇ ಒಂದು ವಯಸ್ಸಿನಲ್ಲಿ ಹೊಸದಾಗಿ ನ್ಯೂರಲ್ ಪಾತ್ವೆಗಳನ್ನ ಸೃಷ್ಟಿಸಿಕೊಳ್ಳುವಂತಹ ಒಂದು ಶಕ್ತಿ ನಮ್ಮ ಮೆದುಳಿಗೆ ಇದೆ. ನಾವು ಯಾವುದೇ ಒಂದು ಯೋಚನೆಯನ್ನ ಮಾಡ್ತಾ ಇದ್ರು ಕೂಡ ನಮ್ಮ ಒಂದು ಮೆದುಳಿನಲ್ಲಿ ಸಣ್ಣದಾಗಿ ಒಂದು ವಿದ್ಯುತ್ ಸಂಕೇತಗಳು ಸೃಷ್ಟಿಯಾಗುತ್ತೆ. ನಾವು ಯಾವಾಗ ಧನಾತ್ಮಕವಾಗಿ ಅಂದ್ರೆ ಪಾಸಿಟಿವ್ ಅಫರ್ಮೇಷನ್ಸ್ ಅನ್ನ ಹೇಳಲಿಕ್ಕೆ ನಾವು ಸ್ಟಾರ್ಟ್ ಮಾಡ್ತೀವೋ, ಪದೇ ಪದೇ ಹೇಳಲಿಕ್ಕೆ ಸ್ಟಾರ್ಟ್ ಮಾಡ್ತೀವೋ, ಆಗ ಮೆದುಳಿನಲ್ಲಿ ಸಂಕೇತಗಳು, ನಾನೇನು ಸಣ್ಣ ವಿದ್ಯುತ್ ಸಂಕೇತಗಳು ಸೃಷ್ಟಿ ಮಾಡುತ್ತೆ ಅಂತ ಹೇಳಿದ್ನಲ್ಲ, ಸೊ ಆ ಒಂದು ಸಂಕೇತಗಳು ಶಕ್ತಿಶಾಲಿ ಆಗ್ತಾ ಹೋಗುತ್ತೆ ಆ್ಯಂಡ್ ಅದು ಪುನರ್ರಚನೆ ಆಗ್ತಾ ಹೋಗುತ್ತೆ. ಉದಾಹರಣೆಗೆ ಈಗ ತುಂಬಾ ಸೆಲ್ಫ್ ಕಾನ್ಫಿಡೆನ್ಸ್ ಕಡಿಮೆ ಇದೆ, ನನಗೆ ಕಾನ್ಫಿಡೆನ್ಸ್ ಇಲ್ಲ, ಒಂದು ಆತ್ಮವಿಶ್ವಾಸ ಅಂತ ಅನ್ನೋದು ಇಲ್ಲ ಅಂತ ಅನ್ನೋದಾದ್ರೆ, ನಿಮ್ಮ ಒಂದು ಅಫರ್ಮೇಷನ್ಸ್ ನಾನು ಆತ್ಮವಿಶ್ವಾಸಳಾಗಿದ್ದೇನೆ ಅಂತ ನೀವು ರಿಪೀಟೆಡ್ ಆಗಿ ಹೇಳ್ತಾ ಹೋದ್ರೆ ಬ್ರೈನ್ ಏನ್ ಮಾಡುತ್ತೆ ಅಂತ ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಅದನ್ನ ನಂಬ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಂಬ್ಲಿಕ್ಕೆ, ಓ ಇದು ಆತ್ಮವಿಶ್ವಾಸಿ ಆತ್ಮವಿಶ್ವಾಸಿ ಅಂತ ಅನ್ನೋದನ್ನ ನಂಬ್ಲಿಕ್ಕೆ ಸಬ್ ಕಾನ್ಶಿಯಸ್ ಮೈಂಡ್ ನಂಬ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗುತ್ತೆ. ನಾವು ಮಾಡುವಂತಹ ಚಿಂತನೆಗಳಾಗಿರ್ಬೋದು, ಯೋಚನೆಗಳಾಗಿರ್ಬೋದು ಆ್ಯಂಡ್ ಹ್ಯಾಬಿಟ್ಸ್ ಅಂತ ಹೇಳ್ತೀವಲ್ಲ, ಅದೆಲ್ಲದೂ ಕೂಡ controlled by the subconscious mind. ಇದೆಲ್ಲದನ್ನು ಕೂಡ ಸಬ್ ಕಾನ್ಶಿಯಸ್ ಮೈಂಡ್ ಕಂಟ್ರೋಲ್ ಮಾಡ್ತಾ ಇರುತ್ತೆ. 90% ಆಫ್ the ಒಂದು ನಿರ್ಣಯಗಳನ್ನ ತೆಗೆದುಕೊಳ್ಳೋದು ಆಟೋಮೆಟಿಕ್ ಆಗಿ ಈ ಒಂದು ಸಬ್ ಕಾನ್ಶಿಯಸ್ ಮೈಂಡ್ ಹೆಲ್ಪ್ ಮಾಡ್ತಾ ಇರುತ್ತೆ. ಆ್ಯಂಡ್ ನಮ್ಮ ಒಂದು ಅಫರ್ಮೇಷನ್ಸ್ ನೇರವಾಗಿ ಸಬ್ ಕಾನ್ಶಿಯಸ್ ಮೈಂಡ್ಗೆ ಸಂದೇಶವನ್ನ ಕೊಡ್ತಾ ಇರುತ್ತೆ. ಹಾಗಾಗಿ ನೀವು ಎಷ್ಟು ಸಾರಿ ರಿಪೀಟೆಡ್ ಆಗಿ ಹೇಳ್ತಾ ಹೋಗ್ತೀರೋ ಅಷ್ಟು ನ್ಯೂರಲ್ ಪಾತ್ವೆಗಳನ್ನ ನೀವು ಸೃಷ್ಟಿ ಮಾಡ್ತಾ ಇದ್ದೀರಾ. ಸ್ಟಾರ್ಟಿಂಗ್ ಅಲ್ಲಿ ನಿಮ್ಗೆ ಕಷ್ಟ ಅನ್ಸ್ಬೋದು, ಇಲ್ಲದೆ ಇರೋದನ್ನ ಹೇಗೆ ಹೇಳ್ಬೋದು, ಹೇಗೆ ಹೇಳಕ್ಕಾಗುತ್ತೆ ಅಂತ ಅನ್ನೋದು ಸ್ವಲ್ಪ ಗೊಂದಲದಲ್ಲಿ ಲಾಜಿಕ್ ಆಗಿ ಯೋಚನೆ ಮಾಡ್ತಾ ಇರುತ್ತೆ.
ನಮ್ಮ ಒಂದು ಕಾನ್ಶಿಯಸ್ ಮೈಂಡ್. ಹಾಗಾಗಿ ಸ್ವಲ್ಪ ಕಷ್ಟ ಆಗ್ಬೋದು. ಬಟ್ ನೀವು ರಿಪೀಟೆಡ್ ಆಗಿ ಹೇಳ್ತಾ ಹೋದ್ರೆ, ಅಫರ್ಮೇಷನ್ಸ್ ಅನ್ನ, ಶಾರ್ಟ್ ಅಫರ್ಮೇಷನ್ಸ್ ಅನ್ನ ರಿಪೀಟೆಡ್ ಆಗಿ ಹೇಳ್ತಾ ಹೋದ್ರೆ ನಿಮ್ಮ ಮೆದುಳು ಅದನ್ನ ನಂಬಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅಂಡ್ ಮೆದುಳಲ್ಲಿ ಹೊಸದಾಗಿ ನ್ಯೂರೋ ಪಾತ್ವೆಗಳನ್ನ ಸೃಷ್ಟಿ ಮಾಡುತ್ತೆ. ಇವಾಗ ನಾನು ಸಣ್ಣದಾಗಿ ಎಕ್ಸಾಂಪಲ್ಗಳನ್ನ ಕೊಡೋದಾದ್ರೆ, ಒಂದು ಜಾಗ ಇರುತ್ತೆ, ಅಲ್ಲಿ ಎಲ್ಲ ಹುಲ್ಲುಗಳು ಬೆಳೆದಿರುತ್ತೆ ಅಂತ ಅನ್ಕೊಳ್ಳೋಣ. ಯಾರೋ ಪ್ರತಿ ಒಂದು ದಾರಿಗೆ, ಒಂದು ಡೆಸ್ಟಿನಿಗೆ, ಅಂದ್ರೆ ಒಂದು ದಡಕ್ಕೆ ಹೋಗ್ಬೇಕು ಅಂತ ಅಂದಾಗ ಆ ಒಂದು ದಾರಿಯನ್ನ ಅವರು ಹೋಗ್ತಾ ಇರ್ತಾರೆ. ಒಬ್ರು ಹೋಗ್ತಾರೆ, ಇಬ್ರು ಹೋಗ್ತಾರೆ, ಮೂರ್ ಜನ, ನಾಲ್ಕ್ ಜನ ಹೋಗಿ ಹೋಗಿ ಆ ಒಂದು ಪಾತ್ವೆ, ಹುಲ್ಲುಗಳು ಅಲ್ಲಿ ಬೆಳೆಯೋದಿಲ್ಲ ಅಂಡ್ ಅದು ಪಾತ್ವೆ ಆಗುತ್ತೆ, ಒಂದು ರೋಡ್ ತರ ಆಗುತ್ತೆ. ಓಕೆ, ಅಂಡ್ ಆ ರೋಡು ಸರಿ ಇಲ್ಲ ಅಂತ ಹೇಳಿ ಯಾರೋ ಒಬ್ರು ಹೇಳ್ತಾರೆ, ಆ ರೋಡಲ್ಲಿ ಹೋದ್ರೆ ಸ್ವಲ್ಪ ಕಷ್ಟ ಆಗಿದೆ, ಹಂಗಾಗಿ ಈಸಿ ಆಗಿರೋ ವೇ ಅಲ್ಲಿ ನಾವು ಬೇರೆ ಕಡೆ ಹೋಗೋಣ ಅಂತ ಅಂದಾಗ ನಾವು ದಿಕ್ಕನ್ನ ಬದಲಾಯಿಸ್ತೀವಿ. ಸೊ ಎಲ್ಲರೂ ಏನ್ ಮಾಡ್ತಾರೆ ಅಂತ ಅಂದ್ರೆ ಆ ದಿಕ್ಕಲ್ಲೇ ಓಡಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಒಬ್ರು ಓಡಾಡ್ತಾರೆ, ಇಬ್ರು ಓಡಾಡ್ತಾರೆ ಅಂಡ್ ಪ್ರತಿದಿನನೂ ಹೊಸ ದಿಕ್ಕಿಗೆ ಓಡಾಡ್ತಾ ಹೋಗ್ತೀವಿ. ಓಕೆ, ಅಂಡ್ ಹಳೆಯ ದಿಕ್ಕಲ್ಲಿ ನಾವು ಏನು ಓಡಾಡ್ತಾ ಇದ್ವಲ್ಲ, ಆ ಒಂದು ದಾರಿ ಏನಾಗುತ್ತೆ, ಹುಲ್ಲಿನಿಂದ ಮುಚ್ಚೋಗುತ್ತೆ. ಅಂಡ್ ಹೊಸದಾಗಿ ಇರುವಂತಹ ಒಂದು ನ್ಯೂರಲ್ ಪಾತ್ವೆ ಹೇಗೆ ಪಾತ್ ನಮ್ಗೆ ಕನೆಕ್ಷನ್ಗೆ ಸಿಗುತ್ತೋ, ಒಂದು ಒಳ್ಳೆ ದಾರಿಯಲ್ಲಿ ಸಿಗುತ್ತೋ, ನಮ್ಗೆ ತೊಂದರೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನಾವು ಯಾವ್ದನ್ನ ನಂಬಿರ್ತೀವೋ ಸೊ ಆ ಪಾತ್ವೆ ಬಿಲ್ಡ್ ಆಗುತ್ತೆ. ಇವಾಗ ಎಕ್ಸಾಂಪಲ್ ಫೀಲ್ಡ್ ಅಲ್ಲಿ ನಾವು ನೋಡೋದಾದ್ರೆ, ಅದೇ ರೀತಿ ನಮ್ಮ ಬ್ರೈನ್ ಅಲ್ಲೂ ಕೂಡ ಸ್ಟಾರ್ಟಿಂಗ್ ಅಲ್ಲಿ ನಿಮ್ಗೆ ಅಫರ್ಮೇಷನ್ಸ್ ಗಳನ್ನ ಹೇಳೋದು ಕಷ್ಟ ಆಗುತ್ತೆ. ಬಟ್ ಆದ್ರೆ ನೀವು ನ್ಯೂರಲ್ ಕನೆಕ್ಷನ್ ಗಳನ್ನ, ಸಂಕೇತಗಳನ್ನ ನೀವು ಸೃಷ್ಟಿ ಮಾಡ್ಬೇಕಾಗಿರತ್ತೆ. ಸೊ ಒಂದು ಸತಿ ನ್ಯೂರಲ್ ಕನೆಕ್ಷನ್ ಬಿಲ್ಡ್ ಆಯ್ತು ಅಂತ ಅಂದ್ರೆ ನೆಗೆಟಿವ್ ಕಡೆ ಹೋಗುವಂತಹ ಒಂದು ಯೋಚನೆಗಳು ಪಾಸಿಟಿವ್ ಕಡೆಗೆ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅಂಡ್ ನೆಗೆಟಿವ್ ಏನು ಇಷ್ಟು ದಿನ ನಾನು ಕಾನ್ಫಿಡೆನ್ಸ್ ಇಲ್ಲ, ನನ್ಗೆ ನಾನ್ ಲಕ್ಕಿ ಅಲ್ಲ ಅಂತ ಏನೆಲ್ಲ ಯೋಚನೆಗಳು ಇರುತ್ತಲ್ಲ, ಸೊ ಆ ಒಂದು ದಾರಿ ಸಂಪೂರ್ಣವಾಗಿ ಮುಚ್ಚೋಗುತ್ತೆ. ಅಂಡ್ ನೀವು ಮಾಡುವಂತಹ ಹೊಸದಾಗಿ ಮಾಡುವಂತಹ ಒಂದು ಅಫರ್ಮೇಷನ್ಸ್ಗಳ ಪಾತ್ವೆ, ನ್ಯೂರಲ್ ಕನೆಕ್ಷನ್ ಪಾತ್ವೆ ಸೃಷ್ಟಿ ಮಾಡುತ್ತೆ ನಿಮ್ಮ ಮೆದುಳಿನಲ್ಲಿ. ಸೊ ಈಸಿಯಾಗಿ ನಿಮ್ಗೆ ಅಫರ್ಮೇಷನ್ಸ್ ಅಬೌಟ್ ಮನಿ ರಿಲೇಟೆಡ್ ಆಗಿ, ಅಂದ್ರೆ ಹಣಕಾಸಿನ ರಿಲೇಟೆಡ್ ಆಗಿ ಅಂತ ಅಂದ್ರೆ ಈ ರೀತಿ ಇರುತ್ತೆ. ನಾನು ಸಂಪತ್ತನ್ನು ಪ್ರತಿದಿನ ಆಕರ್ಷಣೆ ಮಾಡುತ್ತೇನೆ. ಈ ಒಂದು ಅಫರ್ಮೇಷನ್ಸ್ ಅನ್ನ ನೀವು ಡೈಲಿ ಪ್ರಾಕ್ಟೀಸ್ ಮಾಡ್ತಾ ಹೋಗ್ಬೇಕು. ಸೊ ಇದನ್ನ ಯಾವ ರೀತಿ ಪ್ರಾಕ್ಟೀಸ್ ಮಾಡೋದು ಅಂತಂದ್ರೆ, ನಾನು ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ, ಯಾವ್ದಾದ್ರು ಒಂದು ಟೈಮಿಂಗ್ ಅನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ ಅಂಡ್ 11 ಟೈಮ್ಸ್ ಹೇಳಿ ಅಂತ. ಸೊ ಒಂದು ಟೈಮ್ ಅಲ್ಲಿ ನೀವು ಯಾವ್ದಾದ್ರು ಹೇಳ್ಬೋದು. ಇನ್ನು ನನ್ಗೆ ಟೈಮ್ ಇದೆ ಅಂತ ಅಂದ್ರೆ ಬೆಸ್ಟ್ ಆಕ್ಟಿವಿಟಿ ಈ ಒಂದು ಅಫರ್ಮೇಷನ್ಸ್ ಹೇಳಲಿಕ್ಕೆ ಅಂತ ಅಂದ್ರೆ, ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಒಂದು ಅಫರ್ಮೇಷನ್ಸ್ ಅನ್ನ ಹೇಳೋದು. ಅಂಡ್ ರಾತ್ರಿ ಮಲಗಬೇಕಾದ್ರೆ ನಿಮ್ಮ ಒಂದು ಅಫರ್ಮೇಷನ್ಸ್ ಅನ್ನ ಹೇಳಿ ಮಲ್ಗೋದು. ಸೊ ಅಫರ್ಮೇಷನ್ಸ್ ಅನ್ನ ಹೇಳ್ಬೇಕಾದ್ರೆ ಆಲ್ರೆಡಿ ವಿಜುವಲೈಸೇಷನ್ ಇಂಪಾರ್ಟೆಂಟ್ ಆಗುತ್ತೆ. ಅಂದ್ರೆ ನೀವು ಹೇಳ್ತಾ ಇರ್ಬೇಕಾದ್ರೆ ಆ ಒಂದು ಕಾನ್ಫಿಡೆನ್ಸ್ ಅಲ್ಲಿ ನೀವು ಹೇಳ್ಬೇಕಾಗತ್ತೆ. ಅಂಡ್ ಎಕ್ಸಾಂಪಲ್, ನಾನು ಸಂಪತ್ತನ್ನ ಆಕರ್ಷಣೆ ಮಾಡ್ತಾ ಇದ್ದೀನಿ ಅಂತ ಅಂದಾಗ ನೀವು ಅಕಸ್ಮಾತ್ ಏನಾದ್ರೂ ನಿಮ್ಮಲ್ಲಿ ಆಲ್ರೆಡಿ ಆ ಸಂಪತ್ತು ಇದ್ರೆ ಯಾವ ರೀತಿ ನೀವು ಫಿಸಿಕಲ್ ಆಗಿ ಅಂಡ್ ಮೆಂಟಲಿ ಆಗಿ ಎಷ್ಟು ಸ್ಟ್ರಾಂಗ್ ಆಗಿರ್ತೀರಾ ಅಂಡ್ ಎಷ್ಟು ಖುಷಿಯಾಗಿರ್ತೀರಾ, ಆ ಭಾವನೆಗಳನ್ನ ನೀವು ತಗೊಂಡು ಅಂಡ್ ಅಫರ್ಮೇಷನ್ಸ್ ಅನ್ನ ಹೇಳ್ಬೇಕಾಗತ್ತೆ. ಸೊ ಈ ಅಫರ್ಮೇಷನ್ಸ್ ಹೇಳೋದರ ಜೊತೆಗೆ ಇವತ್ತು ಒಂದು ಸಣ್ಣ ಆಕ್ಟಿವಿಟಿಯನ್ನ ಆಡ್ ಮಾಡ್ತಾ ಇದ್ದೀನಿ. ಅದೇನು ಅಂತಂದ್ರೆ ಜರ್ನಲಿಂಗ್ ಬರೆಯೋದು. ಸೊ ಜರ್ನಲಿಂಗ್ ಅಂತ ಅಂದ್ರೆ ನಿಮ್ಮ ಒಂದು ಡೇ ಟು ಡೇ ಲೈಫ್ ಅಲ್ಲಿ ಹೊಸದಾಗಿ ಶುರು ಮಾಡುವಂತಹ ಆಕ್ಟಿವಿಟೀಸ್ ಅನ್ನಾದ್ರೂ ಬರಿಬೋದು, ಇಲ್ಲ ಅಂತಂದ್ರೆ ಈ ರೀತಿ ಪಾಸಿಟಿವ್ ಅಫರ್ಮೇಷನ್ಸ್ ಗಳನ್ನ ನೀವು ಬರೀಲಿಕ್ಕೆ ಸ್ಟಾರ್ಟ್ ಮಾಡುವಂತದ್ದು. ಸಣ್ಣದಾಗಿರುವಂತಹ ಅಫರ್ಮೇಷನ್ಸ್ ಅನ್ನ ತಗೊಳ್ಳಿ ಅಂಡ್ ಅದನ್ನ ಡೈಲಿ 11 ಟೈಮ್ಸ್ ಅನ್ನ 11 ಬಾರಿ ಅದನ್ನ ಬರೀಲಿಕ್ಕೆ ಟ್ರೈ ಮಾಡಿ. ಕೆಲವು ಸಣ್ಣ ಬದಲಾವಣೆಗಳನ್ನ ನೀವು ಕೆಲವೇ ದಿನಗಳಲ್ಲಿ, ಅಂದ್ರೆ ವಾರದಲ್ಲಿ ಅಥವಾ ದಿನಗಳಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ಒಂದು ಪಾಸಿಟಿವ್ನೆಸ್ ಅನ್ನ. ನಿಮ್ಮ ದೊಡ್ಡದಾಗಿದೆ, ನಿಮ್ಮ ಒಂದು ಆಸೆ ಆಕಾಂಕ್ಷೆಗಳು ತುಂಬಾ ದೊಡ್ಡದಾಗಿದೆ ಅಂತ ಅಂದ್ರೆ ವಿತಿನ್ ಎ ಮಂತ್ ಅಲ್ಲೂ ಕೂಡ ನೀವು ಈ ಒಂದು ಅಫರ್ಮೇಷನ್ಸ್ ಜರ್ನಲಿಂಗ್ ಬರೆಯೋದರ ಮುಖಾಂತರ ನೀವು ನಿಮ್ಮ ಒಂದು ಆಸೆಯನ್ನ ಪೂರ್ಣಗೊಳಿಸ್ಬೋದು. ಸೊ ಮತ್ತೆ ಯಾಕ್ ತಡ ಮಾಡ್ತಾ ಇದ್ದೀರಾ? ಇವತ್ತಿನ ಒಂದು ಆ ದಿನದ ಆಕ್ಟಿವಿಟೀಸ್ ಅನ್ನ ಕಂಪ್ಲೀಟ್ ಮಾಡಿ ನಿಮ್ಮ ಜರ್ನಲಿಂಗ್ ಅಲ್ಲಿ ಅಂಡ್ ನಿಮ್ಮ ಜರ್ನಲಿಂಗ್ ಬುಕ್ ಅಲ್ಲಿ ಯಾವ್ದಾದ್ರು 3 ಅಫರ್ಮೇಷನ್ಸ್ ಅನ್ನ ಬರೀಲಿಕ್ಕೆ ಸ್ಟಾರ್ಟ್ ಮಾಡಿ. 11 ಸತಿನಾದ್ರೂ ಬರಿಬೋದು, 21 ಸತಿ ಆದ್ರೂ ಬರಿಬೋದು. ಯಾವ ಅಫರ್ಮೇಷನ್ಸ್ ಅಂತ ನಿಮ್ಮ ಒಂದು ಕ್ವಶನ್ ಆಗಿದ್ರೆ, ನಿಮ್ಗೆ ಯಾವ್ದು ತುಂಬಾನೇ ಪ್ರಾಬ್ಲಮ್ ಅನ್ಸ್ತಾ ಇದೆ, ನಿಮ್ಮ ಲೈಫಲ್ಲಿ ತುಂಬಾನೇ ಪ್ರಾಬ್ಲಮ್ ಆಗಿರುವಂತಹ ವಿಷಯವನ್ನ ತಗೊಂಡು ಅಟ್ಲೀಸ್ಟ್ ಅದಕ್ಕೆ ಸಂಬಂಧಪಟ್ಟಂತಹ 3 ಅಫರ್ಮೇಷನ್ಸ್ ಗಳನ್ನ ನೀವು ಬರಿಬೇಕು. ಅಂಡ್ ನೆನ್ಪಿರ್ಲಿ, ವಾಕ್ಯಗಳು ಆದಷ್ಟು ಎಷ್ಟು ಸಣ್ಣದಾಗಿರುತ್ತವೋ ಅಷ್ಟು ಚೆನ್ನಾಗೆ ನಿಮ್ಮ ಒಂದು ಸಬ್ ಕಾನ್ಶಿಯಸ್ ಮೈಂಡ್ ಅಕ್ಸೆಪ್ಟ್ ಮಾಡ್ಲಿಕ್ಕೆ ಈಸಿ ಆಗುತ್ತೆ. ಅಂಡ್ ನೀವು ರಿಪೀಟ್ ಮಾಡ್ಲಿಕ್ಕೂ ಕೂಡ ನಿಮ್ಗೂ ಕೂಡ ಈಸಿ ಆಗುತ್ತೆ. ದೊಡ್ಡದಾಗಿರುವ ವಾಕ್ಯಗಳನ್ನ ಸೆಲೆಕ್ಟ್ ಮಾಡಬೇಡಿ. ಅಂಡ್ ಈ ಒಂದು ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು ಭಾವಿಸಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ನಾವು ಸ್ಯಾಡಲ್ಲಿದ್ದಾಗ ಅಥವಾ ದುಃಖದಲ್ಲಿದ್ದಾಗ ಯಾವ ರೀತಿ ಈ ಅಫರ್ಮೇಷನ್ಸ್ ಗಳನ್ನ ನಮ್ಮನ್ನ ಅಪ್ಲಿಫ್ಟ್ ಮಾಡುತ್ತೆ ಅಂಡ್ ಯಾವ ರೀತಿ ಹೆಲ್ಪ್ ಮಾಡುತ್ತೆ ಅಂತ ಅನ್ನೋದನ್ನ ವಿವರಣೆಯಾಗಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಂಚ್ಕೊಳ್ತೀನಿ. ಸೊ ಅಲ್ಲಿ ತನಕ ಧನ್ಯವಾದಗಳು.